ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಈ ನಿನ್ನೆ ವಿಡಿಯೋ ಇದೇ ಕಂಟಿನ್ಯೂ ಆಗಿರುತ್ತೆ, ನೋಡ್ತಾ ಇರ್ಬೋದು. ಮತ್ತು ನೆಕ್ಸ್ಟ್ ನಮ್ಮ ಒಂದು ಜರ್ನಿ ಮತ್ತು ಮಂತ್ರಾಲಯದ ಕಡೆಗೆ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಇವಾಗ ಬಸ್ ಸಿಕ್ತು 6:30. ಏನಪ್ಪ ಅಂದರೆ ದಾನಮ್ಮ ಒಂದು ದೇವಸ್ಥಾನದಿಂದ ಮತ್ತು ವಿಜಯಪುರಕ್ಕೆ ನಾವು ಕರೆಕ್ಟಾಗಿ 6 ಗಂಟೆಗೆ ಬಸ್ ಸಿಕ್ತು. ಮತ್ತು 6 ಗಂಟೆಗೆ ಬಿಟ್ವಿ ನಾವು. ನೋಡ್ತಾ ಇರ್ಬೋದು, ಇವಾಗ ವಿಜಯಪುರಕ್ಕೆ ಬಂದುಬಿಟ್ಟು ಇವಾಗ ಟಿಫನ್ ಮಾಡ್ಕೊತಾ ಇದ್ದೀವಿ. ಟಿಫನ್ ಮಾಡಿಬಿಟ್ಟು ಆಲ್ರೆಡಿ 8 ಗಂಟೆ ಆಗ್ತಾ ಬಂತು. ಯಾಕಂದರೆ ನೆಕ್ಸ್ಟ್ ಗೋಲ್ ಗುಂಬಜ್ ಎಲ್ಲ ನೋಡಬೇಕಾಗುತ್ತೆ, ಅದಕ್ಕೋಸ್ಕರ ನೋಡ್ಕೋಬೇಕು. ಅದಕ್ಕೋಸ್ಕರ ಟಿಫನ್ ಮಾಡಿಕೊಂಡು ಸಿಟಿ ಬಸ್ ಇದ್ದರೆ ಸಿಟಿ ಬಸ್ಸು, ಇಲ್ಲಾಂದರೆ ಆಟೋದಲ್ಲಾದರೂ ಹೋಗಬೇಕು ಅಂತ ಅಂದ್ಕೊಂಡ್ವಿ. ನೋಡೋಣ ಅದು ಹೆಂಗಾಗುತ್ತೆ ಹೆಂಗಿಲ್ಲ ಅಂತ. ಟಿಫನ್ ತೊಗೊಂಡ್ವಿ. ಟಿಫನ್ ಬಂದುಬಿಟ್ಟು ನಾವು ಬೆಳಗ್ಗೆ ಅಲ್ವಾ, ದೋಸೆ ಗೀಸೆ ಏನು ತೊಗೊಳ್ಳಿಲ್ಲ, ಓನ್ಲಿ ಇಡ್ಲಿ ತೊಗೊಳಕ್ಕೆ ಅಂತಂದ್ಬಿಟ್ಟು ಇಡ್ಲಿನ ತೊಗೊತಾ ಇದ್ವಿ. ಇಡ್ಲಿ ಮತ್ತು ಉದ್ದಿನ ವಡೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು. ಸಾಂಬಾರು ಚೆನ್ನಾಗಿತ್ತು, ಚಟ್ನಿಗಿಂತ ಸಾಂಬಾರು ಮಾತ್ರ ಸೂಪರಾಗಿತ್ತು. ಹಾಗಾಗಿ ಸಾಂಬಾರು ಇಡ್ಲಿ ಸಾಂಬಾರೇ ತೊಗೊಂಡ್ವಿ. ಇಲ್ಲಿ ನಮ್ಮ ಮಗ ನೋಡ್ತಾ ಇರ್ಬೋದು, ಅವನು ಹಾಯಿ ಮತ್ತು ಫೋಟೋಕ್ಕೆ ಫೇಸ್ ಕೊಡ್ತಾ ಇದ್ದಾನೆ, ನೋಡ್ತಾ ಇರ್ಬೋದು ಈ ರೀತಿ. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಡನ್ನಾಗಿ ನನ್ನ ಒಂದು ವಿಡಿಯೋನ ವಾಚ್ ಮಾಡ್ಬೋದು. ಟಿಫನ್ ಎಲ್ಲ ಮುಗಿಸ್ಕೊಂಡು ಆಟೋ ತೊಗೊಂಡು ಮತ್ತು ನಾವು ಇಲ್ಲಿ ಗೋಲ್ ಗುಂಬಜ್ ನೋಡೋದಕ್ಕೆ ಅಂತ ಬಂದ್ವಿ. ನೋಡ್ತಾ ಇರ್ಬೋದು ಹೊರಗಡೆ ಈ ರೀತಿ ಚೆನ್ನಾಗಿದೆ ನೋಡೋದಕ್ಕೆ. ಮತ್ತು ಮ್ಯೂಸಿಯಮ್ಮು ಎಲ್ಲ ನೋಡ್ಕೊಂಡ್ವಿ, ಚೆನ್ನಾಗಿದ್ದಾವೆ. ಮ್ಯೂಸಿಯಂ ನೋಡೋದಕ್ಕಿಂತ ತುಂಬ ಚೆನ್ನಾಗಿ ಇತ್ತು ಮ್ಯೂಸಿಯಂ ಕೂಡ. ಫೋಟೋ ಅದು ಇದು ಹಲೋ ಇರಲಿಲ್ಲ, ವೀಡಿಯೋ ಹಲೋ ಇರಲಿಲ್ಲ. ಹಂಗೆ ಹಂಗೆ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಬಂದ್ವಿ. ಇಲ್ಲಿ ಮೇಲ್ಗಡೆ ಕೂಡ ಮ್ಯೂಸಿಯಂ ಇದೆ ಅಂತ ಅಲ್ಲಿ ಕೂಡ ಹೋಗಿ ನೋಡ್ಕೊಂಡ್ವಿ. ಅಲ್ಲಿ ಕೂಡ ತುಂಬ ಚೆನ್ನಾಗಿತ್ತು. ಇವಾಗ ಏನಪ್ಪ ಅಂತಂದರೆ ಮೇಲ್ಗಡೆ ಹೋಗಬೇಕು. ಮೇಲ್ಗಡೆ ಯಾವ ರೀತಿ ಇದೆ ಅಂತ ನೋಡ್ಕೊಂಡು ಬರೋಣ. ಇದು ಹೊರಗಡೆಯಿಂದ ನೋಡಿದರೆ ಮೇಲ್ಗಡೆ ಎಲ್ಲ ಹತ್ತಿ ನೋಡ್ಕೊಂಡು ಬಂದ್ವಿ ಸ್ನೇಹಿತರೆ. ಕೆಳಗಡೆ ಮತ್ತು ಇನ್ನೊಂದಿಷ್ಟು ಫೋಟೋ ಎಲ್ಲ ತಗೊಂಡ್ವಿ, ತುಂಬ ಚೆನ್ನಾಗಿತ್ತು, ತುಂಬ ಎಂಜಾಯ್ಮೆಂಟ್ ಮಾಡಿದ್ವಿ. ಬಟ್ ವೀಡಿಯೋ ಮಾತ್ರ ಜಾಸ್ತಿ ತೊಗೊಳ್ಳಿಲ್ಲ, ತೊಗೊಳೋದಕ್ಕೆ ಆಗಲಿಲ್ಲ. ಯಾಕಂದರೆ ಒಳಗಡೆ ಸ್ವಲ್ಪ ಕತ್ಲಿತ್ತು, ವೀಡಿಯೋ ಅಷ್ಟೊಂದು ಕ್ಲಾರಿಟಿ ಬರಲ್ಲ ಅಂತ ಸುಮ್ಮನೆ ಆಗಿಬಿಟ್ವಿ. ಹೊರಗಡೆ ಬಂದು ಈ ರೀತಿ ಫೋಟೋ ಎಲ್ಲ ತೆಕ್ಕೊಂಡ್ವು. ತೆಗೆದು ತುಂಬ ಖುಷಿ ಆಯಿತು. ಬಟ್ ಒಳಗಡೆ ಮಾತ್ರ ಯಾವುದೇ ರೀತಿ ತಿಂಡಿ ಆಗಿರ್ಬೋದು, ತಿನಿಸು ಆಗಿರ್ಬೋದು ಅಲೋ ಇಲ್ಲ, ಹಂಗೆ ಹೋಗಬೇಕು ಅಷ್ಟೇ. ಯಾಕಂದರೆ ಹೊರಗಡೆ ಸುಮ್ಮನೆ ಗಲೀಜು, ಒಳಗಡೆ ಗಲೀಜು ಮಾಡ್ತಾರಂತೆ, ಯಾವುದೇ ರೀತಿ ಐಟಮ್ಸ್ ತೊಗೊಂಡು ಹೋಗಂಗಿಲ್ಲ.
ವಾಟರ್ ಬಾಟ್ಲಿ ಅಷ್ಟೇ ತೊಗೊಂಡು ಹೋಗ್ಬೇಕಾಗುತ್ತೆ ಅಷ್ಟೇ. ನೋಡ್ತಾ ಇರ್ಬೋದು ಫೋಟೋಸ್ ಎಲ್ಲ ಯಾವ ರೀತಿ ಬಂದಿದೆ ಅಂತ. ತುಂಬ ಚೆನ್ನಾಗಿ ಬಂತು, ತುಂಬ ಎಂಜಾಯ್ಮೆಂಟು. ಮತ್ತು ತಿರ್ಗಾ ಗೋಲ್ ಗುಂಬಜ ಮುಗಿಸ್ಕೊಂಡು ಮತ್ತು ನಮ್ಮ ಪ್ರಯಾಣ ಮಂತ್ರಾಲಯದ ಕಡೆಗೆ ಹೋಗ್ತಾಯಿದ್ವಿ. ಮಂತ್ರಾಲಯ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ, ಯಾಕಂತಂದರೆ ತುಂಬ ಲೆಂತಿ ಆಗುತ್ತೆ. ಅಲ್ಲಿ ಸಾಕಷ್ಟು ವೀಡಿಯೋಗಳಿದ್ದಾವೆ, ಅದಕ್ಕೋಸ್ಕರ ಒಂದರಲ್ಲೇ ಹಾಕಿದರೆ ಅಷ್ಟೊಂದು ಇಂಟ್ರೆಸ್ಟ್ ಇರೋಂಗಿಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಗೋಲ್ ಗುಂಬಜದಷ್ಟೇ ವಿಡಿಯೋ ಹಾಕಿರೋವಂಥದ್ದು ಸ್ನೇಹಿತರೆ ಈ ಒಂದು ವಿಡಿಯೋದಲ್ಲಿ. ಇವಾಗ ಮತ್ತೆ ನಮ್ಮ ಪ್ರಯಾಣ ಮಂತ್ರಾಲಯದ ಕಡೆಗೆ ಹೋಗ್ತಾ ಇರೋದು. ಬಸ್ಸಲ್ಲಿ ಅದು ಇದು ತಿನ್ಕೊಂತ ಎಂಜಾಯ್ಮೆಂಟ್ ಮಾಡ್ಕೊತ ಹೋಗೋದು. ಮಂತ್ರಾಲಯದ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಹಂಗೆ ಈ ಒಂದು ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ ಹೇಗೆಲ್ಲ ಇತ್ತು, ಹೇಗೆಲ್ಲ ಆಯಿತು ಅಂತ. ಓಕೆನಾ ಸ್ನೇಹಿತರೆ? ನಾವು ಪ್ರತಿಯೊಂದು ಬಸ್ಸಿಗೆ ಹೋಗ್ತಾ ಇದ್ದೀವಲ್ವ, ಬಸ್ ಮಾತ್ರ ಫ್ರೀಯಾಗಿ ಇತ್ತು. ಒಂದು ಚೂರು ಕೂಡ ಗಲಾಟೆ ಅನ್ನೋದು ಇಲ್ಲವೇ ಇಲ್ಲ ಸ್ನೇಹಿತರೆ. ಆರಾಮಾಗಿ ಹೋಗಿ ಆರಾಮಾಗಿ ಬಂದ್ವಿ. ನಿಜವಾಗ್ಲೂ ತುಂಬ ಖುಷಿನೇ ಆಯಿತು. ಹೋಗಿ ಎಲ್ಲ ಸ್ನಾನ ಏನೆಲ್ಲ ಮಾಡ್ಕೊಂಡ್ವಿ. ದರ್ಶನ ಮಾಡಬೇಕಾದ್ರೆ ಆ ಒಂದು ವೀಡಿಯೋ ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ, ಯಾಕಂತಂದರೆ ಎಲ್ಲ ಒಂದೇ ಸಲ ಹಾಕಿದರೆ ಲೆಂತಿ ಆಗುತ್ತೆ, ಅದಕ್ಕೋಸ್ಕರ.